Sanatana Ayurveda Vanamulike Vaidya ಚಾನಲ್ಗೆ ನಮಸ್ಕಾರ. ಅದೇ ರೀತಿ ಪ್ರತಿಯೊಬ್ಬರು ಈ ವಿಡಿಯೋ ನೋಡೋರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಶೇರ್ ಮಾಡಿ. ಈ ವಿಡಿಯೋ ಕೂಡ ಹಲವಾರು ಜನಕ್ಕೆ, ನಿಮ್ಮ ಮನೆ, ನಿಮ್ಮ ಕುಟುಂಬದವರು, ಇನ್ನು ಈ ಥರ ಸಮಸ್ಯೆಗಳಲ್ಲಿರೋರಿಗೆ ಈ ವಿಡಿಯೋ ಶೇರ್ ಮಾಡೋದ್ರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ. ಪ್ರತಿಯೊಬ್ಬರು ಬಳಸ್ಕೊತಾ ಬರ್ತಾರೆ. ಯಾವ ಸಮಸ್ಯೆಗೆ ಏನು ತಿಳಿಸ್ಕೊಡ್ತೀರಾ ಅಂದರೆ, ಇಲ್ಲಿ ನೋಡಿ, ಇದು ಬಂದು ವಜ್ರವಲ್ಲಿ, ಇದು ವಜ್ರವಳ್ಳಿ ಅಂತ ಕರೀತಾರೆ. ಇದನ್ನು ತೆಲುಗಲ್ಲಿ ಬಂದು ನಲ್ಲೇರು. ಹಲವಾರು ಕಡೆ ಬೆಟ್ಟ ಗುಡ್ಡಗಳಲ್ಲಿ ಅಥವಾ ಗಿಡದ ಮೇಲೆ, ಇನ್ನು ಕೆಲವರು ಮನೆ ಮುಂದೆ ನಟ್ಕೊಂಡಿರ್ತಾರೆ. ಅವ್ರು ಏನಕ್ಕೆ ನಟ್ಟಿದ್ದಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಸುಮ್ಮನೆ ಅದು ಬೆಳೀತಾ ಇರುತ್ತೆ, ಬಳಸೋರಿಲ್ಲ, ಯಾವ ರೀತಿ ಬಳಸ್ಬೇಕಂತ ಗೊತ್ತಿಲ್ಲ. ಈ ಕಾಲದಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಪ್ರತಿಯೊಬ್ಬರಿಗೂ ಬರೋ ಸಮಸ್ಯೆ ಏನಪ್ಪ ಅಂದರೆ ಮೊಣಕಾಲು ನೋವುಗಳು, ಮೆಟ್ಲತ್ತಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಸೊಂಟ ನೋವು ಕೆಲವ್ರಿಗೆ, ಕತ್ತು ನೋವು ಕೆಲವ್ರಿಗೆ, ಕ್ಯಾಲ್ಶಿಯಮ್ಸ್ ಇಲ್ಲ. ಬಹಳಷ್ಟು ಜನಕ್ಕೆ ಒಂದು ಜಮಾನ ಕಾಲದಲ್ಲಿ ವಯಸ್ಸಾದವ್ರಿಗೆ, ಮುದುಕರಿಗೆ, ದೊಡ್ಡವ್ರಿಗೆ ಬರೋದು ಆ ಥರ ಸಮಸ್ಯೆಗಳು, ಚಿಕ್ಕವ್ರಿಗೆ ಯಾವತ್ತೂ ಬರ್ತಿರಲ್ಲ. ಅಂಥದ್ದು ಇವತ್ತು ಪ್ರತಿಯೊಬ್ಬರಿಗೂ ಈ ಸಮಸ್ಯೆ ಇದೆ. ಈ ನೋವುಗಳಿಗಾಗಲಿ ಅಥವಾ ಕ್ಯಾಲ್ಶಿಯಮ್ಗಾಗಲಿ ಈ ಸಮಸ್ಯೆಗಳು ಏನು ಮಾಡ್ಕೋಬೇಕು, ಏನು ಔಷಧಿ ಇದೆ, ಏನು ಗಿಡಮೂಲಿಕೆ ಇದೆ ಅಂದರೆ, ಇಲ್ಲಿ ನೋಡಿ, ಇದೇ ವಜ್ರವಳ್ಳಿ. ಇದನ್ನು ಯಾವ ಥರಪ್ಪ ಬಳಸ್ಕೋಬೇಕು ಅಂದರೆ, ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಕೊನೆ ಚಿಗುರುಗಳಿದು, ಎಲೆದು ತುಂಬ ಎಳಸಾಗಿ ಚೆನ್ನಾಗಿರುತ್ತೆ ಇದು. ಇದನ್ನು ಈಗ ಮುರಿದು ನುಗ್ಗೆಕಾಯಿ ಬಿಡಿಸಿದಾಗ ನಾರು ಹಿಂಗೆ ಬಿಡಿಸ್ಕೋಬೇಕು. ಈ ನಾರೆಲ್ಲ ಬಿಡಿಸಿ ನಿಮ್ಮ ಮನೆಯಲ್ಲಿ ಚಟ್ನಿ ಮಾಡ್ಕೋಬೋದು. ನೋಡಿ, ಈ ಥರ ಬಿಡಿಸಿ ಎಣ್ಣೆ ಹಾಕಿ ಇದನ್ನು ಹುರ್ಕೋಬೇಕು. ಈ ಹುರ್ಕೊಂಡಿರೋದಕ್ಕೆ ಧನಿಯಾ, ಸ್ವಲ್ಪ ಹುಣಸೆಹಣ್ಣು, ಮತ್ತು ಕೆಲವರು ಕಾಳು, ಏನೋ ಒಂದು ಕಾಳು ಹಾಕಿ ಎಲ್ಲ ಫ್ರೈ ಮಾಡಿ ಆ ನಂತರ ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಫಸ್ಟು ಚೆನ್ನಾಗಿ ಹುರ್ಕೋಬೇಕು. ಇದು ಡೈರೆಕ್ಟಾಗಿ ಮುರಿಯೋ ಟೈಮಲ್ಲಿ ಕೆಲವ್ರಿಗೆ ಈ ಮೇ ಈ ಸ್ಕಿನ್ನಿಗೆ ಬಿದ್ದರೆ ಸ್ವಲ್ಪ ನವೆ ಇರುತ್ತೆ, ಇನ್ನು ಮಿಕ್ಕಿದ್ದು ಇಲ್ಲಿ ಬಿದ್ದರೆ ಏನಾಗಲ್ಲ. ಅಭ್ಯಾಸ ಇದ್ದವ್ರಿಗೆ ಏನಾಗಲ್ಲ, ಹಳಬ್ರಿಗೆ ಏನಾಗಲ್ಲ, ಹೊಸಬ್ರೆಲ್ಲ ಸ್ಮೂತ್ ಅಲ್ವ, ಅವ್ರಿಗಾಗುತ್ತೆ, ಅಷ್ಟು ಬಿಟ್ಟರೆ ಇನ್ನೇನಿರಲ್ಲ. ಆ ಥರ ಮಾಡಿ ವಾರಕ್ಕೊಂದು ಎರಡು ಸಲ ಕಂಟಿನ್ಯೂ ಆಗಿದ್ರು ಚಟ್ನಿ, ವಜ್ರವಳ್ಳಿ ಚಟ್ನಿ ತಿಂತಾ ಬಂದರೆ ಕಂಪ್ಲೀಟಾಗಿ ನಿಮಗೆ ಕ್ಯಾಲ್ಶಿಯಂ ಸಮಸ್ಯೆ ಅಥವಾ ನೋವುಗಳ ಸಮಸ್ಯೆ ಎರಡೂ ಹೋಗುತ್ತೆ. ಈ ಥರ ಅಲ್ಲ, ನಮಗೆ ದಿನ ಚಿಗುರು ಸಿಗಲ್ಲ, ಎಲ್ಲೋ ಒಂದು ಕಡೆ ಕಾಡಲ್ಲಿ ಸಿಗುತ್ತೆ. ಇದನ್ನ ಯಾವ ಥರ ಬಳಸ್ಕೋಬೇಕಂದ್ರೆ ನೋಡಿ, ಇದು ಬಲ್ತಿರೋದು ಎಲ್ಲ ಸಮೂಲ ತಗೊಂಬಂದು ಈ ಎಲೆ ಎಲ್ಲ ಕಿತ್ತಾಕ್ಬೇಕು. ಈ ಎಲೆ ಪ್ಲಸ್ಸು ಇಲ್ಲೊಂಥರ ನಾರು ಬರುತ್ತೆ ಇದಕ್ಕೆ ಹಿಡ್ಕೊಳ್ಳೋಕೆ, ಇವೆರಡು ಕಿತ್ತಾಕ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಮಾಡಿದಾಗ ಇದರಲ್ಲಿ ಗಣಪಿರುತ್ತೆ, ಈ ಗಣಪಿರೋ ಭಾಗನ ಬಿಸಾಕ್ಬೇಕು ತೆಗೆದು. ಇನ್ನು ಉಳಿದಿದ್ದ ಕಡ್ಡಿಗಳಷ್ಟು ತಗೊಂಡು ಸುಣ್ಣ ಒಂದು ಅರ್ಧ ಕೆ ಜಿ ಸುಣ್ಣ ತಗೊಂಬಂದು ಒಂದು ಬಿಂದಿಗೆ ನೀರು ಚೆನ್ನಾಗಿ ಕಲಸ್ಬಿಟ್ಟು ಆ ಸುಣ್ಣದ ನೀರಲ್ಲಿ ಇದನ್ನು ಒಂದು ನಲ್ವತ್ತೆಂಟು ಗಂಟೆ ನೆನೆಸ್ಬಿಡ್ಬೇಕು. ಪೀಸ್ ಮಾಡಿರೋದನ್ನು ನೆನೆಸಿಟ್ಟು ತೆಗೆದು ಬಂಡೆ ಮೇಲೋ ಅಥವಾ ಮಾಡಿಯ ಮೇಲೋ ಎಲ್ಲೋ ಹೊರಗಡೆ ನೀಟಾಗಿ ಒಳ್ಳೆ ಬಿಸಿಲಲ್ಲಿ ಒಂದು ನಾಲ್ಕೈದು ದಿವಸ ಒಣಗಿಸಿದ್ರೆ ಅಂದ್ಕೊಳ್ಳಿ, ಕ್ಲೀನಾಗಿ ಒಣಗೋಗುತ್ತೆ. ಈ ಒಣಗಿರೋದನ್ನು ತೆಗೆದು ಮಿಕ್ಸಿಗೆ ಹಾಕಾಗಲಿ ಅಥವಾ ಒರಲಲ್ಲಿ ಹಾಕಿ ಕುಟ್ಟಿ ಪುಡಿ ಮಾಡಿಟ್ಕೊಂಡು ಪ್ರತಿದಿನ ನೀರಲ್ಲಿ ಹಾಕಿ, ಅಂದರೆ ಬಿಸಿನೀರು ಒಂದು ಲೋಟ ನೀರು, ಇದು ಈ ಪೌಡರ್ ಒಂದು ಸ್ಪೂನ್ ಹಾಕಿ ಚೆನ್ನಾಗಿ ಕುದಿಸಿ ಕಷಾಯ ಮಾಡ್ಕೊಂಡು ಕುಡಿತಾ ಬಂದರೆ ನಿಮ್ಮ ಶರೀರದ ಹೈಯೆಸ್ಟ್ ಕ್ಯಾಲ್ಶಿಯಂ ಅದ್ಭುತವಾಗಿ ಬೆಳೀತದೆ. ಅದೇ ರೀತಿ ನಿಧಾನಕ್ಕೆ ವೆಯ್ಟ್ ಲಾಸ್ ಅನ್ನೋದು ಕೂಡ ಆಗುತ್ತೆ.
ಇದು ಅಲ್ದಿರ ಇದನ್ನೇ ಇದೇ ಪೌಡರ್ನ ಪ್ರತಿಯೊಬ್ಬರು ಅಡುಗೆ ಮಾಡಬೇಕಾದ್ರೆ ನಿಮ್ಮ ಸಾಂಬಾರು ಅಥವಾ ಏನೋ ಕರಿ ಪಲ್ಯ ಏನಾದರೂ ಮಾಡ್ತಿರಲ್ಲ, ಅದರಲ್ಲಿ ಒಂದು ಚಮಚ ಪೌಡ್ರ್ ಹಾಕ್ಬಿಟ್ರೆ ದಿನನಿತ್ಯ ಬಳಸ್ತಾ ಬಂದರೆ ನಿಮ್ಮ ಕುಟುಂಬ ಪೂರ್ತಿ ಎಲ್ಲರಿಗೂ ಅದ್ಭುತವಾದ ರಿಸಲ್ಟ್. ಸಮಸ್ಯೆಗಳು ಕ್ಯಾಲ್ಶಿಯಂ, ಹೈ ಕ್ಯಾಲ್ಶಿಯಂ ನಿಮ್ಮ ದೇಹಕ್ಕೆ ಬಂತು, ಮೂಳೆ ಗಟ್ಟಿ ಆಯಿತು ಅಂದರೆ ನಿಮ್ಮ ಶರೀರ ವಜ್ರ ಶರೀರ ಆಗ್ದಂಗೆ. ಅದಕ್ಕೆ ಇದನ್ನು ಕೂಡ ವಜ್ರವಳ್ಳಿ ಅಂತ ಕರೀತಾರೆ ನಮ್ಮ ಆಯುರ್ವೇದದಲ್ಲಿ. ಅಷ್ಟು ಅದ್ಭುತವಾದ ಗಿಡಮೂಲಿಕೆ. ಇದನ್ನು ಪ್ರತಿಯೊಬ್ಬರು ಬಳಸ್ಕೊಳ್ಳಿ. ಆಗದೇ ಇದ್ದ ಪಕ್ಷದಲ್ಲಿ ಇಂಥ ಸಮಸ್ಯೆಗಳಿದ್ದರೆ ಅದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ನಮ್ಮ ಹತ್ರ ಇರುತ್ತೆ, ಬಳಸ್ಕೋಬೋದು. ನಮಸ್ತೆ.